ಅಂದರೆ ಎಂಟನೇ ದಿನದ treatment ಸ್ಟಾರ್ಟ್ ಆಗಿದೆ. ಇಲ್ಲಿ ಇದೊಂದು ಪ್ಲೇಸ್ ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಮರಗಳಿದೆ ಇಲ್ಲಿ, ಚಿಕ್ಕ ಚಿಕ್ಕ ಮರಗಳಿಲ್ಲ. ತುಂಬ ಓಪನ್ ಪ್ಲೇಸ್ ಥರ ಕಾಣಿಸ್ತಾ ಇದೆ ಇದು, ಬಟ್ ಎಲ್ಲ ಕಾಡು ಇದೆ ಇಲ್ಲಿ. ಎಷ್ಟು ಸೈಲೆನ್ಸ್ ಇದೆ ನೋಡಿ, ನಾವು ಮಾತಾಡೋದಷ್ಟೇ ಕೇಳಿಸುತ್ತೆ ಇಲ್ಲಿ.
ಇವತ್ತೇನಿದೆ ಮಾ ಟ್ರೀಟ್ಮೆಂಟು?
ಮಾಮೂಲಿ ಇವತ್ತು ಪ್ಯಾಕ್ ಇತ್ತು, ಅಂದರೆ ಮಡ್ ಪ್ಯಾಕು ಕಣ್ಣಿಗೆ ಮತ್ತು ಹೊಟ್ಟೆಗೆ ಹಾಕಿದ್ರು. ಅದಾದಮೇಲೆ ಕ್ರಿಯಾಸ್ ಇರುತ್ತೆ, ಅದು ದಿನ ಇರುತ್ತೆ, ಪ್ರತಿದಿನ ಆರೂವರೆಗೆ ಇರುತ್ತೆ. ಮೇನ್ treatment ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತಲ್ಲ, ಅದು ನನಗೆ ಇವತ್ತು ಉದ್ವರ್ತನ ಅಂತ ಇದೆ. ಉದ್ವರ್ತನ ಅಂದರೆ ತ್ರಿಫಲ ಪೌಡರಲ್ಲಿ ಬಾಡಿಗೆ ಮಸಾಜ್ ಮಾಡುವಂಥದ್ದು, ಅದಾದಮೇಲೆ ಸೌನಾ ಬಾತ್ ಮಾಡುವಂಥದ್ದು. ಆಮೇಲೆ ಮಾಮೂಲಿ ನನಗೆ ಓಝೋನ್ ಥೆರಪಿ ಸ್ಟಾರ್ಟ್ ಆಗಿದೆ ಅಲ್ಲ, ಅದು ಇದೆ. ಹಾಗೆ ಕಣ್ಣಿಗೆ ತರ್ಪಣ ಅಂತಾನೂ ಇದೆ. ಅಂದರೆ ಅದನ್ನು ನಾವು ಹೋಗೋ ತನಕ ತಗೋಬೇಕು, ಕಣ್ಣಿಂದು ತರ್ಪಣ ಮತ್ತು ಓಝೋನ್ ಥೆರಪಿ ಕೂಡ. ಟೆನ್ ಡೇಸ್ ತಗೊಂಡ್ರೆ ಓಝೋನ್ ಥೆರಪಿ ವರ್ಟಿಗೋ ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಸೊ ನಂಗೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು, ನಾನು ಡಿಸ್ಚಾರ್ಜ್ ಆಗೋ ತನಕ ಅದನ್ನು ತಗೋತೀನಿ. ಅದು ಬಿಟ್ಟು ಮಾಮೂಲಿ ಸ್ಲಿಮ್ಮಿಂಗ್ ಥೆರಪಿ ಅಂತ ಹೇಳಿದ್ನಲ್ಲ, cupping, vibration, heat belt, so ಅದು ಕಾಮನ್ ಆಗಿದೆ. ಅದ್ರ ಮಧ್ಯದಲ್ಲಿ ಫುಡ್ ನನಗೆ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಅಂದರೆ ಮಾರ್ನಿಂಗ್ ನಾರ್ಮಲ್ ತಿಂಡಿ ಕೊಡ್ತಾರೆ, ಎರಡು ಹೊತ್ತು ನ್ಯಾಚುರಲ್ ಡಯಟ್ ಕೊಡ್ತಾರೆ. ನನಗೆ ಯಾಕೆ ನಾರ್ಮಲ್ ಕೊಡ್ತಿದ್ದಾರೆ ಅಂತ ಅಂದರೆ ಎಲ್ಲರಿಗೂ ಕೊಡಲ್ಲ. ನನಗೆ ಯಾಕೆ ನಾರ್ಮಲ್ ಕೊಡ್ತಾರೆ ಅಂದರೆ ನಂಗೆ ಇಲ್ಲಿ ಬಂದಮೇಲೆ ಒಂದು ಟೂ ಡೇಸ್ ಇಲ್ಲಿ ಫುಡ್ಗೆ ಸ್ವಲ್ಪ ಶುಗರ್ ಕಮ್ಮಿ ಆಗಿದೆ. ನನಗೇನು ಶುಗರ್ ಇಲ್ಲ, ಬಟ್ ಗ್ಲೂಕೋಸ್ ಸ್ವಲ್ಪ ಡೌನ್ ಆಯಿತು.
ಅಂದರೆ ಕಂಪ್ಲೀಟ್ಲಿ ಒಂದು ಒಂದೇ ಒಂದು ಇದು ಪಾಯಿಂಟಷ್ಟು ಶುಗರ್ ಆಗಲಿ ಸ್ವೀಟ್ ಆಗಲಿ ಎಲ್ಲನೂ ಬಿಟ್ಟಿರೋದ್ರಿಂದ.
ಸ್ವೀಟ್ಸ್ ಆಗಲಿ ಅವರು ಯೂಸ್ ಮಾಡಲ್ಲ, ಆಮೇಲೆ ಜಾಸ್ತಿ ಸಾಲ್ಟ್ ಹಾಕೋದಿಲ್ಲ, ಆಮೇಲೆ ವೈಟ್ ರೈಸ್ ಅಂತೂ ಇಲ್ಲವೇ ಇಲ್ಲ.
ಹಾಂ,
ಸೊ ಅದಕ್ಕೆ ಗ್ಲೂಕೋಸ್ ಇನ್ಕ್ರೀಸ್ ಆಗುವಂಥದ್ದು ಅಲ್ಲಿ ಏನಿಲ್ಲ, ಅದು ಕಂಪ್ಲೀಟ್ಲಿ ಡಯಟ್ ಫುಡ್ ಅಲ್ಲ. ಸೊ ಹಾಗಾಗಿ ನನಗೆ ಗ್ಲೂಕೋಸ್ ಸ್ವಲ್ಪ ಕಮ್ಮಿ ತೋರಿಸ್ತಾ ಇತ್ತು, ಆವಾಗ ತಲೆ ಸುತ್ತು ಜಾಸ್ತಿ ಆಗ್ತಾ ಇತ್ತು. ಅದಕ್ಕೆ ನನಗೆ ಕಂಪ್ಲೀಟಾಗಿ ನಾರ್ಮಲ್ ಡಯಟ್ ಕೊಟ್ಟಿದ್ರು. ಸೊ ನಾನು ಸ್ವಲ್ಪ ತೂಕ ಇಳಿಸ್ಬೇಕು ಅಂತ ಬಂದಿರೋದ್ರಿಂದ ನನಗೆ ಮತ್ತೆ natural diet, at least two time natural diet ಕೊಡಿ ಅಂತ ನಾನು ಕೇಳ್ಕೊಂಡ್ಮೇಲೆ ಡಾಕ್ಟ್ರು ಕೊಟ್ಟಿದ್ದಾರೆ. ಫುಲ್ ಊಟ ಮಾಡುವಂಥದ್ದು ಅದು ಈ ಥರ ಇದೆ. ಮತ್ತು ಸಾಯಂಕಾಲ ಮಾಮೂಲಿ ಯೋಗ ಇರುತ್ತೆ, ನೈಟ್ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಸ್ನೇಹಿತರೆ ಕೊನೆಗೆ ಇಡೀ ದಿನ ನಾವು treatment ತಗೊಂಡು ಓಡಾಡಿ ಎಲ್ಲ ಒಂಥರ ಇಲ್ಲಿ ನೆಟ್ವರ್ಕ್ ಸಿಗಲ್ಲ ನಿಮಗೆ, ನಿಮ್ಗೇನು ಬೇರೆ ಎಂಟರ್ಟೈನ್ಮೆಂಟ್ ಇರೋದಿಲ್ಲ. ಅದಕ್ಕೆ ಅದೊಂದು ಎಂಟರ್ಟೈನ್ಮೆಂಟು, ಎಲ್ಲರೂ ಒಂದು ಮಿಂಗಲ್ ಆಗಿ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಮುಗಿದ್ಮೇಲೆ ನಮಗೊಂದು ಫೀಲ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ಅವ್ರು ಕೊಡುವಂತಹ ಮಸಾಜಸ್ ಆಗಲಿ ಎಷ್ಟು ರಿಲೀಫ್ ಸಿಗುತ್ತಂದರೆ ಸ್ನೇಹಿತರೆ, ಅಷ್ಟು ರಿಲೀಫ್ ಸಿಗುತ್ತೆ. ನಿಮ್ಗೆ ಎಷ್ಟೇ ಪೇಯ್ನ್ ಇರಲಿ, ಸ್ಟ್ರೆಸ್ ಇರಲಿ, ಅದೆಲ್ಲ ರಿಲೀಸ್ ಆಗುತ್ತೆ. ನೀವು ಫುಲ್ ಬಾಡಿ ಫ್ರೀ ಬಿಟ್ಬಿಟ್ಟು ಹೀಗೆ ಮಲ್ಕೊಂಡ್ಬಿಡ್ತೀರಾ, ಅವರು ಅವ್ರು ಮಾಡೋ ಕೆಲಸನ ನೀಟಾಗಿ ಮಾಡ್ತಿರ್ತಾರೆ, ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ ನನಗೆ. ಎಸ್ಪೆಷಲಿ ಇಲ್ಲಿದು ಎಲ್ಲ ರೀತಿ ಮಡ್ ಪ್ಯಾಕ್ ಆಗಲಿ, ಟರ್ಮರಿಕ್ ಪ್ಯಾಕ್ ಆಗಲಿ, ಆಯಿಲ್ ಮಸಾಜಸ್ಗಳಾಗಲಿ, ಆಮೇಲೆ ಗಂಟಿನ ಶಾಖಗಳಾಗಲಿ, ಇವೆಲ್ಲ ತುಂಬ ಇಷ್ಟ ಆಗಿದೆ. ಅದನ್ನು ಮಿಸ್ ಮಾಡ್ಕೊತೀವಂತ ಫೀಲ್ ಆಗ್ತಾ ಇದೆ ನನಗೆ.
ಸೊ ಇವತ್ತು ನನಗೆ ಉದ್ವರ್ತನ ಇದೆ, ಅದು ಏನಾಗುತ್ತೆ ಅಂತ ನೋಡೋಣ. ನನಗೆ ಆ್ಯಕ್ಚುಲಿ ತ್ರಿಫಲಾದು ಅಲರ್ಜಿ ಇದೆ. ಸೊ ನಾನು ಅದನ್ನು ಮಾತಾಡಿ ಚೇಂಜ್ ಮಾಡ್ಕೋಬೇಕಂತ ಅಂತಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಹ್ಞೂ ಒಂದು ಸ್ವಲ್ಪನೂ ಕಲ್ಲು ಇರಲ್ಲ ಕಣ ಹುತ್ತದ ಮಣ್ಣಲ್ಲಿ.
ಹಾಂ, ಅದೇ ಹುತ್ತದ ಮಣ್ಣು ನಮಗೆ ಹಚ್ತಾರಲ್ಲ, ಅಂದರೆ ಮಡ್ ಪ್ಯಾಕ್, ಮಡ್ ಬಾತ್ ಅಂತ ಹೇಳಿ ಅದು.
ಹಾಂ,
ಅದರಲ್ಲೇ ಸ್ವಲ್ಪನೂ ಕಲ್ಲು ಏನೂ ಇದಿರಲಿಲ್ಲ. ಅಂದರೆ ಅತ್ ಅಷ್ಟು ಸೂಕ್ಷ್ಮವಾಗಿ ಆ ಇರುವೆ ರೆಡಿ ಮಾಡಿರುತ್ತೆ ಅದನ್ನು. ನಿಜವಾಗ್ಲೂ ಪ್ರಕೃತಿನೇ ಒಂದು ವಿಸ್ಮಯ. ನೋಡಿ ಇಲ್ಲಿ ಇಲ್ಲೆಲ್ಲ ಹುತ್ತಗಳು, ಹಾಂ, ಗೆದ್ದಲು ಇದನ್ನ ರೆಡಿ ಮಾಡುವಂಥದ್ದು ನೋಡಿ.
ಗೆದ್ದಲು ಗೆದ್ದಲು ಅಲ್ಲೆಲ್ಲ ಅದು ಅಲ್ಲ, ದೊಡ್ಡ ದೊಡ್ಡದಿರುತ್ತೆ.
ಹಾಂ, ತುಂಬ ದೊಡ್ಡ ದೊಡ್ಡದಿರುತ್ತೆ, ಇದು ಜಸ್ಟ್ ಚಿಕ್ಕದು. ಆಮೇಲೆ ನೀವು ಎಲ್ಲೇ ನೋಡಿದ್ರೂ ಹುತ್ತದ ಹುತ್ತಗಳು ಕಾಣಿಸ್ತವೆ ಇಲ್ಲಿ. ಸ್ನೇಹಿತರೆ, ಮೂರು ಮೂರು ಐದೈದು ಮನೆಗಳಿರೋದೇ ಇಲ್ಲಿ ಊರು. <laughs> ಅದನ್ನೇ ವಿಲೇಜ್ ಅಂತ ಹೇಳ್ತಾರೆ. ಅದಕ್ಕೆ ಬೇರೆ ಬೇರೆ ಹೆಸರುಗಳಿದೆ ಇಲ್ಲಿ, ಊರುಗಳ ಹೆಸರುಗಳು. ನೋಡಿ, ಕಾಡು ಎಷ್ಟು ಚೆನ್ನಾಗಿದೆ. ಈ ಕಡೆ ಎಸ್ಪೆಷಲಿ ತುಂಬಾ ದೊಡ್ಡ ದೊಡ್ಡ ಮರಗಳಿದೆ ನೋಡಿ ಇಲ್ಲಿ. ಬೆಳಗಿನ ಒಂದು ಬಿಸಿಲು, ಸೂರ್ಯನ ಕಿರಣಗಳು ನೀಟಾಗಿ ಮರಗಳ ಮೇಲೆ ಬೀಳ್ತಾ ಇದೆ. ಮರಗಳು ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ, ಹಸನ್ಮುಖಿಯಾಗಿ ಕಾಣ್ತಿದ್ದಾವು. ನಿಮ್ಗೇನು ಟ್ರೀಟ್ಮೆಂಟ್ ಇದೆ ರೀ ಇವತ್ತು?
ನನ್ಗ
ಹ್ಞೂ, ಇದೊಂಥರ ತುಂಬ ಸ್ಲೋಪ್ ಇದೆ, ಇದು ಹಿಂಗೆ ತಗ್ಗಿದೆ ಹಿಂಗೆ.
ಹ್ಞೂ
ಇನ್ ಕೇಸ್ ಹಿಂಗೆ ಹೋದ್ರೆ ಫುಲ್ ಕೆಳಗೆ ಹೋಗ್ತೀವಿ ನಾವಲ್ಲಿ.
ಹತ್ತೇ ಪರ್ಸೆಂಟ್ ಇದೆ, ನೋಡ್ಕೊಂಡೇ ಇಲ್ಲ ನಾನು. ಇವಾಗ ನನಗೆ ಅಕ್ಯುಪಂಚರ್ ಇದೆ, ಅಂದರೆ ಎಲ್ಲಿ ನೋವಿರುತ್ತೆ ಅಲ್ಲಿ ಕೊಡ್ತಾರೆ ಅಕ್ಯುಪಂಚರ್. ಆಮೇಲೆ ಸ್ಲಿಮ್ಮಿಂಗ್ ಪ್ಯಾಡ್ ಇದೆ,
ಅಕ್ಯುಪಂಚರ್ ದಿನ ಇರುತ್ತೆ actually.
slimming pad, cupping, heating bath. ಆಮೇಲೆ ಇವತ್ತು ಸ್ಪೆಷಲಾಗಿ ಮಡ್ ಬಾತ್ ಇದೆ, ಫುಲ್ ಬಾಡಿ ಮಡ್ ಹಸ್ ಇದನ್ನು ಮಾಡೋದು. ಅದಾದಮೇಲೆ ಅಂಡರ್ ವಾಟರ್ ಮಸಾಜ್ ಇದೆ.
ಹ್ಞೂ
Under water massage one time ತೊಗೊಂಡಿದ್ದೀನಿ, ಸಕ್ಕತ್ತಾಗಿರುತ್ತೆ ಮಾತ್ರ under water massage.
ಹ್ಞೂ
Full water ಇದರಲ್ಲೇ ಮಾಡೋದು. ಆಮೇಲೆ ಮಡ್ ಆ್ಯಂಡ್ ಮಸ್ಟರ್ಡ್, ಅದೇ ಯಾವ ಜಾಗದಲ್ಲಿ ಪೇನ್ ಇರುತ್ತೆ ಅದನ್ನು ಮಣ್ಣಲ್ಲೇ
ಪೇನ್ಸ್ಗೆ ಹಚ್ಚುವಂಥದ್ದು. ಮಸ್ಟರ್ಡ್ ಅಂದರೆ ಸಾಸಿವೆನೂ ಗ್ರೈಂಡ್ ಮಾಡಿ ಹಾಕಿರ್ತಾರೆ.
ಅದರಲ್ಲಿ ಗ್ರೈಂಡ್ ಮಾಡಿ ಹಾಕಿರ್ತಾರೆ. ತುಂಬ ಅಂದರೆ ಅದನ್ನು ಸ್ವಲ್ಪ ಹೀಟ್ ಮಾಡಿ ಹಚ್ತಾರೆ. ನೋವಿರೋ ಜಾಗದಲ್ಲಿ ಮಾತ್ರ ಅದು ಉರಿತದೆ, ನೋವಿಲ್ದಿರೋ ಜಾಗದಲ್ಲಿ ಹಚ್ಚಿದ್ರೆ ಅದು ಏನೂ ಆಗೋದೇ ಇಲ್ಲ. ಸೊ ನೋವಿರೋ ಜಾಗದಲ್ಲಿ ಹಚ್ಚಿದರೆ ಉರಿ ಬರ್ತದೆ ಸ್ವಲ್ಪ ಹೊತ್ತು, ಅದಾದಮೇಲೆ ಚೆನ್ನಾಗಿರ್ತದೆ ಅದು.
ಹ್ಞೂ
ಹ್ಞೂ ಅಷ್ಟೇ ಅಲ್ಲ, ಇನ್ನೇನು ಫಿಸಿಯೋಥೆರಪಿ ಇದೆ, ಎ ಬಿ ಡಿ ಪ್ಯಾಕ್ ಇದೆ.
ಹ್ಞೂ ಎ ಬಿ ಡಿ ಪ್ಯಾಕ್ ಅಂದರೆ
ಎ ಬಿ ಡಿ ಪ್ಯಾಕ್ ಅಂದರೆ ತಣ್ಣೀರು ಬಟ್ಟೆನ ಹೊಟ್ಟೆಗೆ ಫುಲ್ ಕಟ್ಟಿ ಅದ್ರ ಮೇಲೆ ಮತ್ತೆ ಒಂದು ಬಟ್ಟೆ ಕಟ್ತಾರೆ. ಅದರಿಂದ ಹೊಟ್ಟೆನೂ ಸ್ವಲ್ಪ ಒಳಗಡೆ ಹೋಗುತ್ತೆ, ಅದಾದಮೇಲೆ ಹಸಿವು ಆಗೋದನ್ನು ತಡೀತದೆ.
ಹ್ಞೂ
ಒಳಗಡೆ ಇರೋದನ್ನು ಯೂಸ್ ಮಾಡುತ್ತೆ ಬಾಡಿ. ಒಳಗಡೆ ನಮ್ಮ ಒಳಗಡೆನೇ ಇದೆಯಲ್ಲ, ಆಲ್ರೆಡಿ ಸ್ಟೋರ್ ಆಗಿ ಕೂತಿದೆಯಲ್ಲ ಅಕ್ಕಪಕ್ಕ
ಕೂತಿದೆ. ಲಿವರ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ ನೋಡಿ,
ಅಕ್ಕಪಕ್ಕ ಕೂತಿರೋದನ್ನು ಅದು ಯೂಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ.
ಯುಟಿಲೈಸ್ ಆಗುತ್ತೆ.
ಹಾಂ, ಅಲ್ಲಿ ಏನು ವೇಸ್ಟ್ ಆಗೋದಿಲ್ಲ. ಹೀಗಾಗಿನೇ ಬಾಡಿ ಕರಗೋದು.
ಹ್ಞೂ
ಆಮೇಲೆ ಸ್ಟೀಮ್ ಬಾತು ಅಂತ ಕೊಡ್ತಾ ಇರ್ತಾರಲ್ಲ, ಸೊ ಅವಾಗ ಅದೆಲ್ಲ ಕೂತಿರೋದು ಎಲ್ಲ ಆಚೆ ಬರ್ತದೆ ಬೆವರಿನ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿನೇ ವೆಯ್ಟ್ ಲಾಸ್ ಆಗೋದು ಇಲ್ಲಿ.
ಸ್ನೇಹಿತರೆ, ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು ನೀವು, ನನಗಿಲ್ಲಿ ಸ್ವಲ್ಪ ಪಿಗ್ಮೆಂಟೇಷನ್ ಇತ್ತು. ಅದು ನನಗೆ ಆ ಮಡ್ ಬಾತ್ ಅಂತ ಅದನ್ನ ಮಾಡಿದಾಗ ಕಮ್ಮಿ ಆಗಿದೆ. ಸೊ ನಾನು ಮತ್ತೆ ಇನ್ನೊಂದೆರಡು ದಿನ ಬರೀ ಮಣ್ಣಷ್ಟೇ ಹಚ್ಕೋಬೇಕಂತ ಅಂದ್ಕೊಂಡಿನಿ. ಟ್ರೈ ಮಾಡ್ಬೋದು, ಇದು ತುಂಬ ಪಿಗ್ಮೆಂಟೇಷನ್ ಇರೋರ ಈ ಥರ ಟ್ರೈ ಮಾಡ್ಬೋದು. ಇಲ್ಲಿಗೆ ಈ ಟಾರ್ ರೋಡ್ ಎಂಡ್ ಆಗಿದೆ. ಅದಾದಮೇಲೆ ಈಗ ಮಣ್ಣು ರೋಡ್ ಇದೆ. ಸ್ನೇಹಿತರೆ, ಇಲ್ಲಿ ಎರಡೇ ಮನೆ ಇದೆ ಅಂತೆ. ಅವ್ರು ಹೇಗಿರ್ತಾರೆ ಅಂತ ಈ ಥರ ಕಾಡಲ್ಲಿ, ಸಿಟಿಯಿಂದ ತುಂಬ ದೂರ. ನಿಜವಾಗ್ಲೂ ಅವ್ರಿಗೆ ಧೈರ್ಯ ಜಾಸ್ತಿ ಅನಿಸುತ್ತೆ ನನಗೆ. ಆದರೆ ಇಲ್ಲ, ಇಲ್ಲೇನು ದೊಡ್ಡ ದೊಡ್ಡ ಪ್ರಾಣಿಗಳೇನಿಲ್ಲ, ಆದರೂ ಜನಗಳಿಲ್ವಲ್ಲ. ಜನಗಳಿಲ್ಲ ಅಂದರೆ ನೆಮ್ಮದಿಯಾಗಿರ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೂ ಒಂದು ಧೈರ್ಯ ಬೇಕಲ್ವಾ ಸ್ನೇಹಿತರೆ. ಸಿಟಿಲೇ ನಾವು ಮನೇಲಿ ಒಬ್ಬೊಬ್ಬರೇ ಇರೋದಕ್ಕೆ ಭಯ ಪಡ್ತೀವಿ. ಮನುಷ್ಯರೇ ದೊಡ್ಡ ಕ್ರಿಮಿನಲ್ಗಳು, ಮನುಷ್ಯರಿಗಿಂತ ಪ್ರಾಣಿಗಳೇ ಎಷ್ಟೋ ಮೇಲು. ಆದರೂ ಒಂದು ಧೈರ್ಯ ಬೇಕು ಅಲ್ವಾ. ಶಿರಸಿ ಪಟ್ಟಣ ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಇದೆ. ಸೊ ಅಲ್ಲೇ ಹೋಗಿ ಅವರು ಇದ್ದು ಇಲ್ಲಿ ಮೇಂಟೈನ್ ಮಾಡ್ಬೋದು ಅವ್ರ ಜಮೀನ ಬೇಕಾದರೆ. ಆದರೆ ಹಾಗೆ ಯಾರೂ ಇಲ್ಲ. ಆಮೇಲೆ ಈ ರೋಡ್ ನೋಡಿ, ಈ ರೋಡಿಂದ ಆ ಊರಿಗೆ ತಲುಪಬೇಕು ಅವರು. ನೋಡಿ, ಮಳೆಗಾಲದಲ್ಲಿ ಇದು ಹೇಗಿರ್ಬೋದು ಅಲ್ವಾ.
ಹ್ಞೂ
ಹ್ಞೂ ನೆಲ್ಲಿಕಾಯಿ ಮರಗಳು ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ತುಂಬಾನೇ ಇದಾವೆ ಇವು. ಕಾಡಿನಲ್ಲಿ ಇದು ನಾವು ಬೆಟ್ಟದ ನೆಲ್ಲಿ ಅಂತೀವಲ್ಲ, ಅದು ದೊಡ್ಡ ದೊಡ್ಡದಿರುತ್ತೆ, ಇದು ತುಂಬ ಚಿಕ್ಕ ಚಿಕ್ಕದು. ನೋಡಿ ಅಲ್ಲಿ
ತುಳಸಿ ಕಷಾಯ ಮಾಡಿದ್ರು.
ಎಷ್ಟು ಚೆನ್ನಾಗಿದೆ ನೋಡಿ.
ಏ ಅಪ್ಪಾಜಿ ಹೆಂಗಿದೆ ನಮ್ಮ ಆರಾಮಿದಾನ? ಹಾಂ ಹಾಂ ಹ್ಞೂ
ವಾವ್, ಸೈಜ್ ನೋಡಿ,
ಹಾಂ
ಚಿಕ್ಕ ಚಿಕ್ಕದಾಗಿದೆ.
ಹಾಂ ಹೌದಾ?
Important for health. So ಆ ಒಂದು ದೃಷ್ಟಿಯಿಂದ ಆರು ತಾಸುಗಳ ಕಾಲ ಒಳ್ಳೆಯ ನಿದ್ರೆ. ನೆಕ್ಸ್ಟ್ ಇರುವಂಥದ್ದು ಫೋರ್. ಫೋರ್ ಅಂದರೆ ಡೈಲಿ ನಾಲ್ಕು ಲೀಟರ್ಗಷ್ಟು ನೀರು ಕುಡಿಯುವಂಥದ್ದು. ನೀರು ಬಹಳ ಮುಖ್ಯ. ಈಗ ಚಳಿಗಾಲದಲ್ಲಿ ನೀರು ಕುಡಿಯುವ ಅಂತ ಅನ್ಸಲ್ಲ, ಆದರೂ ಕೂಡ ನೀವು ಬಿಡಬಾರ್ದು. ನೀರು ಸಾರ್ವತ್ರಿಕ ದ್ರಾವಕ, ಅದು ವಿಷವಸ್ತುವನ್ನು ತನ್ನಲ್ಲಿ ಕರಗಿಸ್ಕೊಂಡು ಮಲದ ಮೂಲಕ, ಮೂತ್ರದ ಮೂಲಕ, ಬೆವರಿನ ಮೂಲಕ, ಉಸಿರಾಟದ ಮೂಲಕ ಹೊರಗೆ ಹಾಕುತ್ತೆ.
ಎಸ್, ಉರಿತಾ ಇದೆ. ಕೆಳಗಡೆ ಖಾಲಿ ಹಾಳೆ ಇದೆ. ಕೆಳಗೆ ಕೆಳಗೆ. ಓ ಗಾಡ್.
ಕೆಳಗಡೆ ಖಾಲಿ ಹಾಳೆ ತೋರಿಸು.
ಬಾಳೆಕಾಯಿ ಚಿಪ್ಸ್.
ಸೊ ಬೆಂಕಿ ಉರ್ಲಿಕ್ಕೆ ಏನ್ ಬೇಕು? ಎಣ್ಣೆ ಬೇಕು. ಸೊ ಉರಿದು ಒಂದು ಫಿಫ್ಟಿ ಪರ್ಸೆಂಟ್ ಎಣ್ಣೆ ಖಾಲಿ ಆಗ್ತಾ ಇದೆ. ಇಟ್ಕೊಂಡ್ರೆ ಮತ್ತೊಂದು ಫಿಫ್ಟಿ ಪರ್ಸೆಂಟ್ ಬೀಳ್ತಾ ಇದೆ. ನೀವು ವಿಡಿಯೋ ಮಾಡೋರು ಕೊನೆವರೆಗೂ ನೋಡಿ, ಕೊನೆವರೆಗೂ ವಿಡಿಯೋ ಮಾಡಿ ತೋರಿಸ್ತೇವೆ ಎತ್ತಿ.
ಮತ್ತೆ ಗಾಳಿ ಇರುವ ಕಾರಣ ಇಲ್ಲಿ ಬೆಂಕಿ ಹಿಡಿತಾ ಇದೆ.
ಹ್ಞೂ, ಬೆಂಕಿ ಹಿಡಿತಲ್ಲ ಸರ್ ಅದು ಗಾಳಿ.
ಎಷ್ಟು ಡ್ರಾಪ್ಸ್ ಬಿತ್ತಪ್ಪ, ಎಷ್ಟು ಈ ಚಿಪ್ಸಲ್ಲಿ. ಒಂದು ಪ್ಯಾಕೆಟ್ ಗಟ್ಟಲೆ ತಿಂತಾರೆ ಮಕ್ಕಳು. ಅಯ್ಯೋ ಸ್ವಾಮಿ.
ಓಕೆ, ಫಿಫ್ಟಿ ಪರ್ಸೆಂಟ್ ಖಾಲಿ ಆಗಿದೆ ಅಷ್ಟೇ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಹಾಗೇ ಇದೆ. ನಿಮಿಷ ಇರಿ, ಆಗಿಲ್ಲ. ಚಿಪ್ಸಲ್ಲಿ ಎಷ್ಟು ಬ್ಯಾಡ್ ಫ್ಯಾಟ್ ಇದೆ ಅನ್ನೋದನ್ನು ಗಮನಿಸಿ. ಎತ್ತು ತೋರ್ಸಪ್ಪ. ಸೊ ಇದು ನಮ್ಮ ಮಕ್ಕಳು ತಿಂದು ನಮಗೂ ಧಾರಾವಾಹಿ ನೋಡ್ಬೇಕಾದ್ರೆ ಏನಾದ್ರು ಕೊಟ್ರೆ ಒಂದು ಎಷ್ಟು ಪ್ಯಾಕೆಟ್ ಇದ್ರೂ ಖಾಲಿ ಮಾಡ್ಬಿಡುತ್ತೆ. ಹಾ, ಇದು ಕೇವಲ ಒಂದು ಸ್ವಲ್ಪ ಒಂದು ಎರಡು ಮೂರರಲ್ಲಿ ಎಷ್ಟಿದೆ ಅಂದರೆ ಎಷ್ಟು, ಇದೆಲ್ಲವೂ very very bad fat, oxidised fat. So ಈ ಇವತ್ತಿನಿಂದ ಬಿಡ್ತೀರಾ ಬೇಕರಿ ಆಹಾರ? ಇವನ್ ಬ್ರೆಡ್ ಕೂಡ ಇದೇ ತರ ಡೇಂಜರಸ್. ಬ್ರೆಡ್ಡು, ಆಮೇಲೆ ಬೇಕರಿ ಬೇರೆ ಬೇರೆ ತಿಂಡಿ ತಿನಿಸುಗಳು, ಸಮೋಸ ಒಳ್ಳೇದು ತಿನ್ಬೋದು. ಹಾ, ಏನ್ ಕೇಳ್ತಿದ್ದಾರೆ? ಏನು?
ಏರ್ ಫ್ರೈ ಅಂತ ಸರ್.
ಹಾ, ಅದೇ ಆಯಿಲ್ ಬೇಕು ನಮಗೆ, ಗುಡ್ ಫ್ಯಾಟ್. ತುಪ್ಪದಲ್ಲಿ ಕರೆದು ಮಾಡಿ ಒಳ್ಳೇದು. ತುಪ್ಪದಲ್ಲಿ ಕರೆದು ಮಾಡಿದ್ರೆ ತುಂಬಾ ಒಳ್ಳೇದು. ಇಲ್ದಿದ್ರೆ ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಎಣ್ಣೆಯಲ್ಲಿ ಮಾಡಿ, ಅಥವಾ ಕೋಲ್ಡ್ ಪ್ರೆಸ್ ಆಯಿಲ್ ಅಲ್ಲಿ ಮೇಡಮ್ ಹೇಳ್ದಂಗೆ ಮಾಡಿ, ಮನೆಯಲ್ಲೇ ಮಾಡಿ ತಿಂದರೆ ತೊಂದರೆ ಇಲ್ಲ. ಸೊ ಹಾಗೆ ಇಲ್ಲಿ ಒಂದ್ಸಲ ನಾವು ಎಪ್ಪತ್ತೈದು ಸ್ವಾಮೀಜಿಗಳಿಗೆ treatment ಕೊಟ್ಟಿದ್ವಿ ನಿಸರ್ಗ ಮನೆ. ಒಂದು ಫೋಟೋ ಇದೆ.